Narashimharaju Ballapura ಆಡಿಯೋದಿಂದ ಇನ್ನೂ ಬದುಕಿದ್ದಾರೆ ಸರ್. ಅವರು ತೀರ್ಕೊಂಡು ಹೋಗಿದ್ದಾರೆ ಅಂತ ಯಾರಿಗೂ ಅನಿಸ್ತಾ ಇಲ್ಲ ಇವತ್ತಿನವರೆಗೂ.
ಈ ಮೇ ಸರ್?
ಹೆಂಗೆ ನೆನೆಸ್ಕೊಂತೀರಾ ಸರ್? ಯಾವ ಸಂದರ್ಭದಲ್ಲಿ
ಅವನು ಸತ್ತು ಈ ಮೇ ಬಂದ್ರೆ ಮೇ ಹತ್ತನೇ ತಾರೀಕು ಬಂದ್ರೆ ಮೂರು ವರ್ಷ ಆಯ್ತು ಸರ್. ನಾವೇನು ಸರ್, ಒಂದು ಸತ್ತೋಗಿರೋ ನ್ಯೂಸ್ ಬಂತು ಅಷ್ಟೇ. ನಾನು ತಿರ್ಗಾ ಅವತ್ತಿಂದ ಅವನಿಗೆ ನಾನು ಅವ್ರ ಮನೆ ಕಡೆಗೆ ಹೋಗಿಲ್ಲ, ಏನು ಇಲ್ಲ.
ಯಾವಾಗ ನೆನಪಾಗ್ತಾರೆ? ಯಾವಾಗ ಯಾವ
ನೆನಪಾಗೋದಲ್ಲ ಸರ್, ನನಗೆ ಹೆಚ್ಚು ಕಮ್ಮಿ ಒಂದೂವರೆ ವರ್ಷದಿಂದ ಡೈಲಿ ಒಂದು ಒಂದೂವರೆ ವರ್ಷ ನನಗೆ ಹೆಚ್ಚು ಕಮ್ಮಿ ಡೈಲಿ ಕನ್ಸಿಗೆ ಬರೋನು. ಇವಾಗ ಏನಂದ್ರೆ ಬರೀ ಕನ್ಸಲ್ಲಿ ಅಂದ್ರೆ ಬಾ ಆ ಟ್ರಿಪ್ ಹೋಗೋಣ, ಅವ್ನಿಗೆ ಒಂದೇ ಒಂದು ಇದು ಹೇಳ್ಬಿಟ್ಟಿದ್ದೆ, ರೆಸಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಸುಮ್ಮೀರ್ ಒಂದ್ ದಿವಸ ನಿನ್ಗೆ ಒಂದು ಮೂರು ದಿವಸ ಇದ್ಬಿಟ್ಟು ಬಂದ್ಬಿಡೋಣ, ರೆಸಾರ್ಟಲ್ಲಿ ಎಲ್ಲ ಎಲ್ಲ ಓಡಾಡ್ಕೊಂಡು ಪಡಾಡ್ಕೊಂಡು ಇದ್ಬಿಟ್ಟು ಬಂದ್ಬಿಡೋಣ, ಅಲ್ಲೇ ಊಟ ತಿಂಡಿ ಎಲ್ಲ ಕೊಡ್ತಾರೆ ಅಂತ. ಅದೊಂದು ಆಸೆ ಅವ್ನಿಗೆ ನೆರವೇರಿಸ್ಬೇಕಾಯ್ತು ನಾನು, ಅದೊಂದು ಬಾಕಿ ಇತ್ತು. ಹ್ಮ್ ರೆಸಾರ್ಟ್ಗೆ ಹೋಗೋಣ ರೆಸಾರ್ಟ್ಗೆ ಹೋಗೋಣ ಅಂತ ಹೇಳಿದ್ದ ಅವನು, ಅದೊಂದು ಬಾಕಿ ಇತ್ತು. ಆ ಕನ್ಸಲ್ಲಿ ಎಷ್ಟೋ ದಿವಸ ಡೆತ್ ಆದ್ಮೇಲೆ ಅವ್ನು ಬಂದು ಹೇಳಿದ್ದ ನನಗೆ. ಕನ್ಸಲ್ಲಿ ಬಂದು ಬಾ ಮರಿ ರೆಸಾರ್ಟ್ಗೆ ಹೋಗೋಣ, ರೆಸಾರ್ಟಿಗೆ ಕರ್ಕೊಂಡು ಹೋಗಲ್ವಾ, ನನ್ನ ಹತ್ರ ಸಾವಿರದ ಇನ್ನೂರು ರೂಪಾಯಿ ಹೊಂಚ್ಕೊಂಡಿದ್ದೀನಿ, ನೀನು ಮಿಕ್ಕಿದೆಲ್ಲ ನೀನು ಹಾಕೋ ನನ್ನ ಹತ್ರ ಇಲ್ಲ, ರೆಸಾರ್ಟಿಗೆ ಕರ್ಕೊಂಡು ಹೋಗಲ್ವಾ ಅಂತ ಎಷ್ಟೋ ಸರಿ ಕನ್ಸಿಗೆ ಬಂದಿದ್ದಾನೆ.
ಸರ್, ನಿಮಗೆ ಅವ್ರದ್ದು ಕೊನೆ ಬಾರಿ ಹಿಂಗೆ ತೀರೋಗಿದ್ದಾರೆ ಅಂತ ಯಾವಾಗ ಗೊತ್ತಾಯ್ತು? ಆ ವಿಷಯ ಕೇಳಿದ ನಿಮ್ಗೆ ಏನು ಅನ್ನಿಸ್ತು?
ಏನ್ ಸರ್, ನಮ್ಮ ಮನೇಲಿ ಎಲ್ಲರೂ ಓದ್ತಿದ್ದಾರೆ, ನಮ್ಮ ವೈಫ್ ನಮಗೆ ಅವರು ಕಾಲ್ ಬಂತು ಸರ್ ಊರಿಂದ, ಹಿಂಗ್ ಡೆತ್ ಆದ್ರು ನರಸಿಂಹಣ್ಣ ಆಸ್ಪತ್ರೆಯಲ್ಲಿ ಇದಾದ್ರು ಅಂತ.
ಅಲ್ಲ, ನಿಮ್ಗೆ ವಿಷಯ ಹೆಂಗ್ ಗೊತ್ತಾಯ್ತು ಫಸ್ಟ್?
ನಾನು ಹೋಗಿ ತಡ್ಕೊಳೋ ಶಕ್ತಿ ಇರ್ಲಿಲ್ಲ, ನಾನು ಹೋಗ್ಲಿಲ್ಲ ಸರ್. ಯಾಕತ್ತ ಹೋಗಿ ಅಲ್ಲಿ ಅಂದ್ರೆ ನಂದು ಒಂದು ಸ್ನೇಹ ಹಂಗಿತ್ತು, ಹಾಗಾಗಿ ನಾನು ನೋಡಿ ತಡ್ಕೊಳಷ್ಟು ಶಕ್ತಿ ಇರ್ಲಿಲ್ಲ, ಹಾಗಾಗಿ ನಾನು ಹೋಗ್ಲಿಲ್ಲ ಸರ್. ಇವತ್ತವರೆಗೂ ಅವ್ರ ಮನೆ ತಕ್ಕ ಹೋಗೂ ಇಲ್ಲ, ನಾನು ಹೋಗೋದು ಇಲ್ಲ, ಹೋಗೂ ಇಲ್ಲ ಸರ್.
ಕಾರಣ
ಅಂದ್ರೆ ಏನಕ್ಕೆ ಹೋಗ್ಬೇಕಾಯ್ತು, ನಂದು ಅವ್ರ ಫ್ರೆಂಡ್ಶಿಪ್ ಹಂಗಿತ್ತು, ನಾನು ಅವನಿಗೋಸ್ಕರ ಹೋಗ್ತಿದ್ದೆ ಹೊರತು ಅವ್ರ ಮಿಸಸ್ ಆಗ್ಲಿ ಮಗ ಆಗ್ಲಿ ಅವರೆಲ್ಲ ಮಾತಾಡಿಸ್ತಾರೆ, ಇವತ್ತು ಸಿಗ್ತಾರೆ ಮಾತಾಡಿಸ್ತಾರೆ. ನಾವು ಎಷ್ಟೇ ಅದ್ರ ಬಗ್ಗೆ ಬೇರೆ ಬಗ್ಗೆ ಮಾತಾಡಿಲ್ಲ ನಾನು. ಆಗ ಎಲ್ಲನ ಸಿಕ್ಕಿದಾಗ ಮಾತಾಡಿಸ್ತಾರೆ, ಮಗನೂ ಮಾತಾಡಿಸ್ತಾರೆ, ಅದ್ರ ಬಗ್ಗೆ ಮಾತಾಡ್ತೀನಿ ಸರ್. ನಾನು ಹೋಗಿಲ್ಲ ಒಟ್ಟಿನಾಗೆ ಅಂತ ಅನ್ಕೊಂಡೇ ಇಲ್ವಲ್ಲ, ನೋಡೇ ಇಲ್ವಲ್ಲ ನನ್ನ ಬಾಡಿನ, ನನ್ನ ಬಾಡಿನೇ ನೋಡಕ್ ಹೋಗಿಲ್ಲ. ಫೋಟೋ ಕಳಿಸಿದ್ರು, ಫೋಟೋ ಇಮಿಡಿಯೇಟ್ಲಿ ಡಿಲೀಟ್ ಮಾಡ್ಬಿಟ್ಟೆ ನಾನು. ನಾನು ಅದನ್ನ ಮನ್ಸಿಗೆ ತಗೊಳಕ್ ಹೋಗಿಲ್ಲ ನಾನು. ಅವನೇ ಅನ್ಕೊಂತೀನಿ ನನಗೆ ಬೇಜಾರಾಯ್ತಾ, ನಾವು ಆಡಿ ಹಾಕೋಣ ಅಂತ ಕೇಳ್ತೀನಿ
ನೆನಪಾದಾಗೆಲ್ಲ ಏನ್ ಮಾಡ್ತೀರಾ?
ಸರ್. ಅವಾಗ ಅವ್ರದ್ದು ವಿಷಯ ಕೇಳ್ದ ನೀವು ಎಲ್ಲಿದ್ರಿ, ಯಾವ ತರ ಏನಾಯ್ತು?
ಮನೆಗಿದ್ದೆ. ಫೋನ್ ಮಾಡಿದ್ರು ಏಳುವರೆಗೆ, ಏಳು ಮುಕ್ಕಾಲು ಫೋನ್ ಬಂತು. ಹ್ಞೂ ಸರ್, ಫೋನ್ ಬಂತು. ಫೋನ್ ಬಂತು ನರಸಿಂಹರಾಜು ಡೆತ್. ನಾನೆಲ್ಲ ನನಗೆ ಯಾರೋ ಪ್ರ್ಯಾಂಕ್ ಮಾಡ್ತಾರೆ ಅನ್ಕೊಂಡು ಹೇಳಪ್ಪ ಅಂತ ಅಂದೆ. ನರಸಿಂಹರಾಜು ಸದ್ನ ಕಾರಣ ಅಂತ ಅಂದ್ರು. ಏ ಇಲ್ಲ ಹೇಳ್ರಲ್ಲ, ಬೆಳ್ ಬೆಳಗ್ಗೆ ಇನ್ನು ಈಗ ಎದ್ದಿದ್ದೀನಿ, ಏನಕ್ಕೆ ತಲೆ ತಿಂತಿದ್ದೀರಾ ಅಂತ ಅಂದೆ. ಇಲ್ಲ ಕಾರಣ ಹಿಂಗೆ ಆಯ್ತು ಆಯ್ತು ಅಂತ ಹೇಳಿ ಫೋಟೋ ಕಳ್ಸಿದ್ರು. ಅಷ್ಟೇ ನಾನು ಇದು ಮಾಡಿದೆ. ನಮ್ಮ ಮನೇಲಿ ಎಲ್ಲರೂ ಪ್ರತಿಯೊಬ್ಬರು ಹತ್ರು, ನಾವೇನೋ ತಿರ್ಗಾ ಹೋಗ್ಲಿಲ್ಲ ಏನಿಲ್ಲ. ನಮ್ಮ ಫ್ರೆಂಡ್ಸ್ ಹೋಗಿದ್ರು, ಹೋಗಿ ಮಣ್ಣು ಮಾಡ್ಬಿಟ್ಟು ಬಂದರು. ನಾನು ಹೋಗ್ಲಿಲ್ಲ ಸರ್.
ಸರ್, ಕೊನೆ ಬಾರಿ ಯಾವಾಗ ಮಾತಾಡಿದ್ ನೀವು ಅವ್ರ ಹತ್ರ?
ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚೆ ಸರ್, ಡೆತ್ ಹಾಕಿಂತ ಮುಂಚೆ ಟೂ ಡೇಸು ಮುಂಚೆ ಬಂದು ಸಿಕ್ಕಿದ್ರು ಸರ್.
ಏನ್ ಮಾತಾಡಿದ್ರು ಅವಾಗ?
ಮನೆ ಹತ್ರ ಬರೋರು ಡೈ ಬಂದೇ ಬರೋ. ಇಲ್ಲ ನನಗೆ ಬೇಜಾರಾದ್ರೆ ನಾನು ಅಲ್ಲಿಗೆ ಹೋಗಿವೆ, ಅವ್ರಿಗೆ ಏನಾರ ಬೇಜಾರಾಯ್ತು ಅಂದ್ರೆ ಇಲ್ಲೇ ಬರೋರು. ಇಲ್ಲೆಲ್ಲ ಕೇಳಿ ಇಲ್ಲಿ ಇರೋರ್ನೆಲ್ಲ ಇಲ್ಲೇ ಬಂದು ಕೂತ್ಕೊಂಡು ಬೆಳಗ್ಗೆ ಬಂದ್ಬಿಟ್ರೆ ಇಲ್ಲೇ ಊಟ, ಇಲ್ಲೇ ತಿಂಡಿ, ಇಲ್ಲೇ ಎಲ್ಲ ಇದ್ದು ಸಾಯಂಕಾಲ ಸಂಜೆ ಆದ್ಮೇಲೆ ಅವ್ರಿಗೆ ಕಣ್ಣು ಕಾಣಿಸ್ತಿರ್ಲಿಲ್ವಲ್ಲ, ಹೇಳ್ತಾರಲ್ಲ ಫೋನ್ ನಂಬರ್ ಅವ್ನಿಗೆ ಹೆಂಗೆ ಇದು ಮಾಡ್ತಿದ್ದ, ಅವ್ನಿಗೆ ಕಣ್ಣು ಸಣ್ಣ ಅಕ್ಷರ ಕಾಣಿಸ್ತಿರ್ಲಿಲ್ಲ ಮೊಬೈಲಲ್ಲಿ, ಸಣ್ಣ ಅಕ್ಷರ ಯಾವುದೇ ಕಾರಣಕ್ಕೂ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ಅವ್ನಿಗೆ ಯಾರು ಫೋನ್ ಬಂದು ಅವ್ನು ನಂಬರ್ ನೋಡ್ತಿರ್ಲಿಲ್ಲ. ರಿಸೀವ್ ಮಾಡಿ ಯಾರು ಹೇಳಿ ನಾನು Narashimharaju Ballapura ಅನ್ನೋನು ಅಷ್ಟೇ. ಕತ್ಲೆ ಆದ್ಮೇಲೆ ಕಣ್ಣು ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಐದೂವರೆ ಅಮ್ಮಮ್ಮ ಅಂದ್ರೆ ಐದು ಮುಕ್ಕಾಲ್ಗೆ ಇಲ್ಲಿಂದ ಹೊರಟ್ಬಿಡೋನು ಅವನು.
ಹ್ಞೂ ಟೂ ವೀಲರೇ ಬರೋರು.
ಅಂದರೆ ಟೂ ವೀಲರಲ್ಲೇ ಬಂದು?
ಐದೂವರೆ ಐದು ಮುಕ್ಕಾಲಿಗೆ ಬಂದು ಹೊಲ್ಟ್ಬಿಡೋರು.
ಹಾಂ ಹಾಂ
ಹೊಲ್ಟೋಗ್ಬಿಡೋರು, ಕತ್ಲೆ ಆಗೋದೆಲ್ಲ, ಕಣ್ಣು ಕಾಣಿಸ್ತಿರ್ಲಿಲ್ಲ, ಹೊಲ್ಟೋಗ್ಬಿಡೋರು.
ಹಾಂ ರವೀಣ.
B N Narasimharaju late Narasiyappa, Bugunahalli post, Tumakuru taluk, Tumakuru ಜಿಲ್ಲೆ.
ಹಾಂ ಅದೇ ಮನೆದೆಲ್ಲ ಹೇಳಿ.
ಅಷ್ಟೇ ಅವ್ನು ಹೇಳ್ತಿದ್ದು. ಅದೇ ಆ, ದ- ದಪ್ಪಗೆ ಯೂನಿಕಾರ್ನ್ ಕಡೆ ಓಡಾಡ್ತೀಯ, ಗಣೇಶ ಇದ್ದಂಗಿದ್ದೀಯಾ, ಡುಮ್ಗಿದ್ದೀಯಾ, ಓಡಾಡ್ತಿದ್ಯಾ ಅಂತ ನೀವೇ ಅಷ್ಟೇ ಸರ್.
ಹಾಂ ಹಾಂ.